ನಾನಿವತ್ತು ಬೆಳಿಗ್ಗೆ ಎದ್ದಾಗ ನನಗೆ ಗೊತ್ತಾಗಿದ್ದೆ ಇವತ್ತು ಭಾನುವಾರ ಅಂತ. ಭಾನುವಾರ ಏನು ಮಾಡಲಿ ಅಂತೇಳಿ ಒಂದು ಸಲ ನಾನು ಭೀಮನ್ನ ಮಾತಾಡಿಸ್ಬಿಟ್ಟು ಫ್ರೆಂಡ್ಸ್ಗೆ ಕಾಲ್ ಮಾಡಿ ಕೇಳಿದಾಗ ಎಲ್ಲಾದರೂ ಹೋಗೋಣ ಅಂತ ಹೇಳಿದರು. ಪ್ಲೇಸ್ನ ಫಿಕ್ಸ್ ಮಾಡಿದ್ದು ಬಾಲಾಜಿ. ಸರಿ ಹೋಗೋಣ ಅಂತ ಹೊರಟ್ವಿ. ನಾವು ಹೋಗುವಾಗ ಮೊದಲನೇದಾಗಿ ಸಿಕ್ಕಿದ್ದೆ ಕಣಿವೆ ಆಂಜನೇಯ ಸ್ವಾಮಿ ದೇವಸ್ಥಾನ. ಅಲ್ಲಿ ಹೋಗ್ಬಿಟ್ಟು ನಮ್ಮ ಬಾಸಿಗೊಂದು ಸೆಲ್ಯೂಟ್ ಹೊಡೆದು ನಮ್ಮ ಜರ್ನಿನ ನೆಕ್ಸ್ಟ್ ಕಂಟಿನ್ಯೂ ಮಾಡಿದ್ವಿ. KGF ಅಲ್ಲಿ ಅಷ್ಟೇ ಅಲ್ಲ ಬಂಗಾರದ ಗಣಿ ಇರೋದು, ನಮ್ಮ ಚಿತ್ರದುರ್ಗದಲ್ಲಿ ಕೂಡ ಬಂಗಾರದ ಗಣಿ ಇದೆ, ಹಟ್ಟಿ ಗೋಲ್ಡ್ ಮೈನ್ಸ್. ಕಾರಣಾಂತರಗಳಿಂದ ಅದು ಇವಾಗ ನಡೀತಾ ಇಲ್ಲ, ಸ್ಟಾಪ್ ಮಾಡಿದ್ದಾರೆ. ಚಿತ್ರದುರ್ಗದಿಂದ 20 ಕಿಲೋಮೀಟರ್ ಇರುವಂತಹ ಅಹೋಬಳ ನರಸಿಂಹಸ್ವಾಮಿ ದೇವಸ್ಥಾನ. ಸ್ಟಾರ್ಟಿಂಗಲ್ಲಿ ಇಲ್ಲಿ ಚೆಕ್ ಪೋಸ್ಟ್ ಇರುತ್ತೆ. ಇದು ಯಾವಾಗಲೂ ಓಪನ್ ಮಾಡೋದಿಲ್ಲ, ಪ್ರತಿ ಶನಿವಾರ ಮಾತ್ರ ಓಪನ್ ಮಾಡ್ತಾರೆ. ನಾವು ನೋಡೋಣ ಹೇಗಿರುತ್ತೆ ಅಂತೇಳಿ ಒಳಗಡೆ ಬಂದ್ವಿ, ಹೇಗಿರುತ್ತೋ ಏನೋ ಅಂದ್ಕೊಂಡು. ನಾವು ಬಂದಂತಹ ರಸ್ತೆನ ನೋಡಿದರೆ ಫುಲ್ ಆಫ್ ರೋಡಿಂಗಿಗೆ ಮಾತ್ರ ಮಸ್ತ್ ಇರುತ್ತೆ.
Everybody there.
ಸುಮಾರು 11ರಿಂದ 12 ಕಿಲೋಮೀಟರ್ ಆಗುತ್ತೆ ಮೇನ್ ರೋಡಿಂದ ನಾವು ತಲುಪಬೇಕಾಗಿರೋ ದೇವಸ್ಥಾನ. ಅಂತೂ ಇಂತೂ ದೇವಸ್ಥಾನದ ಹತ್ರ ಬಂದ್ವಿ. ದೇವಸ್ಥಾನಗಳು ನೋಡಿದ ಮೇಲೆ ಗೊತ್ತಾಯಿತು ಇವು ಹೊಸದಾಗಿ ನಿರ್ಮಾಣ ಆಗಿದ್ದಾವೆ ಅಂತ. ಇನ್ನೂ ಕಾಮಗಾರಿ ನಡೀತಾ ಇದೆ ಪಕ್ಕದಲ್ಲೆಲ್ಲ. ದೇವಸ್ಥಾನ ಕ್ಲೋಸ್ ಇತ್ತು, ಗೇಟೆಲ್ಲ ಓಪನ್ ಇರುತ್ತೆ, ಬಟ್ ಪೂಜೆ ಮಾಡಿಕೊಡ್ಲಿಕ್ಕೆ ಪೂಜಾರಿ ಅವ್ರು ಯಾರು ಇರೋದಿಲ್ಲ. ಈ ದೇವಸ್ಥಾನ ಪ್ರತಿ ಶನಿವಾರ ಮಾತ್ರ ಓಪನ್ ಆಗುತ್ತೆ, ಪೂಜೆ ಮಾಡ್ತಾರೆ. ನೆಕ್ಸ್ಟ್ ಮತ್ತೆ ಯಾವ ಬೇರೆ ದಿನಗಳಲ್ಲಿ ದೇವಸ್ಥಾನಕ್ಕೆ ಸಂಬಂಧಪಟ್ಟ ಪೂಜಾರರು ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಸಾರ್ವಜನಿಕರಿಗೆ ಯಾವುದೇ ಥರದ ಎಂಟ್ರಿ ಇರೋದಿಲ್ಲ. ದೇವಸ್ಥಾನದ ಮುಂಭಾಗದಿಂದ ವ್ಯೂ ನೋಡಿ ಯಾವ ಥರ ಇದೆ ಅಂತ.
ಇಲ್ಲಿರುವಂಥ ವ್ಯೂ ಪಾಯಿಂಟ್ ನೋಡ್ತಾ ಸ್ವಲ್ಪ ಫೋಟೋಸ್ ತಕೊಂಡು ನೆಕ್ಸ್ಟ್ ವ್ಯೂ ಪಾಯಿಂಟ್ಗೆ ನಾವು ಅಲ್ಲಿಂದ ಹೊರಟ್ವಿ. ಇಲ್ಲಿವರೆಗೂ ಏನು ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಇದಾಗಿತ್ತು. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.